ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕ ಹುಲ್ಲೂರು ಸಿ ಮಂಜುನಾಥ್ ಅವರಿಂದ ಹಾಲು ಉತ್ಪಾದಕರಿಗೆ ಉಚಿತವಾಗಿ ಹದಿನಾರು ಲಕ್ಷ ವೆಚ್ಚದ ಹಾಲಿನ ಕ್ಯಾನ್ ಹಾಗೂ ಎಂಟು ಪಾಯಿಂಟ್ ಐದು ಲಕ್ಷದ ಆರೋಗ್ಯ ಪ್ರೋತ್ಸಾಹಧನದ ಚೆಕ್ ವಿತರಣೆ ಮಾಡಿದ್ದಾರೆ. ಹೊಸಕೋಟೆ ತಾಲೂಕಿನ ಹಾಲು ಶಿಬಿರ ಕಚೇರಿ ಆವರಣದಲ್ಲಿ ಸುಮಾರು ಆರು ಸಾವಿರ ರೈತರಿಗೆ ಬಮೂಲ್ ಕಲ್ಯಾಣ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ನಿರ್ದೇಶಕರಾದ ಸಿ ಮಂಜುನಾಥ್ ಅವರು ಉಚಿತ ಹಾಲಿನ ಕ್ಯಾನ್ ವಿತರಣೆ ಮಾಡುತ್ತಿದ್ದು, ಅದರಂತೆ ಮೊದಲನೇ ಹಂತವಾಗಿ ಮೂರು ಸಾವಿರ ರೈತರಿಗೆ ಕ್ಯಾನ್ ಹಾಗೂ ಕೆಲವರಿಗೆ ಆರೋಗ್ಯದ ಪ್ರೋತ್ಸಾಹ ಚೆಕ್ ವಿತರಿಸಲಾಯಿತು. ಹಾಲು ಉತ್ಪಾದನೆಯ ಗುಣಮಟ್ಟದಲ್ಲಿ ಹೊಸಕೋಟೆ ಮೂರರಿಂದ ನಾಲ್ಕನೇ ಸ್ಥಾನದಲ್ಲಿದ್ದೇವೆ. ಬೆಂಗಳೂರು ಹಾಲು ಒಕ್ಕೂಟ ನಷ್ಟದಲ್ಲಿದ್ದರೂ ರೈತರು ಧೃತಿಗೆಡದೆ ತಾಲೂಕಿನಿಂದ ಹದಿನಾಲ್ಕು ಲಕ್ಷ ಹಾಲು ಸರಬರಾಜು ಮಾಡುತ್ತಿದ್ದಾರೆ. ಬೆಂಗಳೂರು ಡೈರಿ ನಷ್ಟದಲ್ಲಿರುವ ಸರ್ಕಾರ ಮಕ್ಕಳಿಗೆ ನೀಡುವ ಹಾಲಿನ ಪೌಡರ್ ಡೈರಿಯಿಂದ ಕಡಿಮೆ ಬೆಲೆಗೆ ಕೊಂಡುಕೊಳ್ಳುತ್ತಿರುವ ಕಾರಣ ನಷ್ಟದಲ್ಲಿ ನಡೆಯುತ್ತಿದೆ. ಆದರೂ ರೈತರು ಹಾಲು ಸರಬರಾಜು ಉತ್ತಮವಾಗಿ ಮಾಡುತ್ತಿರುವ ಕಾರಣ ಎಪ್ಪತ್ನಾಲ್ಕು ಕೋಟಿ ನಷ್ಟದಿಂದ ನಲವತ್ತು ಕೋಟಿ ನಷ್ಟಕ್ಕೆ ಬಂದಿದೆ ಎಂದರು. ಇನ್ನು ಎಂಪಿ ಚುನಾವಣೆಗೆ ನಾನು ಅರ್ಜಿ ಹಾಕಿ ಹೈಕಮಾಂಡ್ ಭೇಟಿ ಸಹ ಮಾಡಿದ್ದೆ. ಆದರೆ ಪಕ್ಷ ಟಿಕೆಟ್ ನೀಡಿದ್ರು ನೀಡದೇ ಇದ್ರೂ ಪಕ್ಷದ ಪರವಾಗಿ ಕೆಲಸ ಮಾಡುತ್ತೇನೆ. ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗೋದು ಎಲ್ಲರ ಬಯಕೆ ಎಂದರು.
ಇವತ್ತು ನನ್ನ ಹೊಸಕೋಟೆ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಏನು ಉತ್ಪಾದಕರಿದ್ದಾರೆ ಅವರಿಗೆ ಹಾಲಾಗ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ತಾಲೂಕಲ್ಲಿ ಇವತ್ತು ಆರು ಸಾವಿರ ಜನ ಹಾಲು ಉತ್ಪಾದಕರು ಇವತ್ತು ಹಾಲಾಗ್ತಕ್ಕಂಥವ್ರು ಇರ್ತಕ್ಕಂಥದ್ದು. ಇವತ್ತು ಮೂರು ಸಾವಿರ ಜನಕ್ಕೆ ಇವತ್ತು ಹಾಲು ಉತ್ಪಾದಕರಿಗೆ ಅಲ್ಲಿನ ಹಾಲು ಉತ್ಪಾದಕರ ಸಂಘದ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಬಂದು ಅವರವರಲ್ಲಿ ಆಗ್ತಕ್ಕಂಥ ಐವತ್ತು ಅರವತ್ತು ಎಪ್ಪತ್ತು ಎಷ್ಟು ಜನ ಉತ್ಪಾದಕರು ಹಾಲಾಗ್ತಾರೆ ಆ ಕ್ಯಾನ್ಗಳನ್ನು ಇವತ್ತು ತಾವುಗಳೆಲ್ಲ ಮೀಡಿಯಾದಲ್ಲಿ ಇದು ಮಾಡಿದ್ವಿ. ಅವರು ಇವತ್ತು ತೆಗೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಎಲ್ಲರೂ ಹತ್ತು ಹತ್ತು ಲೀಟ್ರ್ can ಕೊಟ್ಟಿರ್ತಕ್ಕಂಥದ್ದು ಉಚಿತವಾಗಿ, ಬಮೂಲ್ ಟ್ರಸ್ಟ್ ಅದು. ಆದರೆ ನನ್ನ ಕೊಡುಗೆ ಅದು ಕೊಡುಗೆ ಸಿ ಮಂಜುನಾಥ್ ಅಂತ ಉಚಿತವಾಗಿ ಕೊಟ್ಟಿರ್ತಕ್ಕಂಥದ್ದು ತಕ್ಕ. ಇನ್ನು ಮೂರು ಸಾವಿರ ಕ್ಯಾನ್ಗಳನ್ನು ಇವಾಗ ನೀತಿ ಸಮಿತಿ ಬರೋ ಅದು ಗುಜರಾತಲ್ಲಿ ಫ್ಯಾಕ್ಟ್ರಿಯಲ್ಲಿ ತಯಾರಾಗಬೇಕಾಗ್ತದೆ. ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ ಇರೋದ್ರಿಂದ ಅಲ್ಲಿಂದ ಬರಬೇಕಾದ್ರೆ ತಡ ಆಗ್ತದೆ. ಮೊನ್ನೆ ಮೊದಲೇ ಆಗಬೇಕಾಯ್ತು, ಅಲ್ಲಿ ಅವರು ಫ್ಯಾಕ್ಟ್ರಿ ಮಾಲೀಕನ ತೀರೋಗಿ ಫ್ಯಾಕ್ಟ್ರಿ ಬಂದ್ ಮಾಡಿ ಹದಿನೈದು ದಿನ ತಡ ಆಯಿತು. ಈಗೂ ಮೇ ಎಂ ಪಿ ಚುನಾವಣೆ ಆದಮೇಲೆ ಇನ್ನು ಉಳಿಕೆ ಇರ್ತಕ್ಕಂಥ ತಾಲೂಕಲ್ಲಿ ಮೂರು ಸಾವಿರ ಜನ ಹಾಲು ಉತ್ಪಾದಕರಿಗೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಟೋಟಲ್ ಆರು ಸಾವಿರ ಜನ, ಆರು ಸಾವಿರ ಜನದಲ್ಲಿ ಮೂರು ಸಾವಿರ ಜನದ್ದು ಇವತ್ತು ಕೊಡ್ತಾಯಿದ್ವಿ. ಇನ್ನು ಉಳಿಕೆ ಮೂರು ಸಾವಿರ ಜನದ್ದು ಮ ಇದು ಎಂ ಪಿ ಚುನಾವಣೆ ಆದಮೇಲೆ ಕೊಡ್ತಕ್ಕಂಥದ್ದು. ಇದ್ರ ಜೊತೆಯಲ್ಲಿ ನಮ್ಮ ಏನು ಚುನಾವಣೆ ನಮ್ಮದು ಏಪ್ರಿಲ್ ಇಪ್ಪತ್ತೆಂಟಂತ ಘೋಷಣೆ ಆಗಿತ್ತು. ನಿನ್ನೆ ಸರ್ಕಾರ, ಈಗಿನ ಸರ್ಕಾರ ಏನಾಗಿದೆ, ಆರು ತಿಂಗಳ ಕಾಲ ಮುಂದೂಡಲಾಗಿದೆ. ನಮ್ಮ ಏನು ಕೋಆಪ್ರೇಟಿವ್ ಚುನಾವಣೆಗಳು ಯಾವ್ಯಾವ ಇದೆ ಥ್ರೂಔಟ್ ಕರ್ನಾಟಕದಲ್ಲಿ ಇರ್ತಕ್ಕಂಥವನ್ನೆಲ್ಲ ಮುಂದೂಡಲಾಗಿದೆ. ಇದರ ಜೊತೆಯಲ್ಲಿ ಚುನಾವಣೆ ಏಪ್ರಿಲ್ ಇಪ್ಪತ್ತೆಂಟು ಇರೋದು ಅದು ಕ್ಯಾನ್ಸಲ್ ಆಗಿದೆ. ಅದು ಮೋಸ್ಟ್ಲಿ ಸೆಪ್ಟೆಂಬರ್ ಬರ್ಬೋದು, ಜೂನ್ ಜುಲೈ ಸೆಪ್ಟೆಂಬರ್. ನಾನು ಈ ಶಿಬಿರ ಕಚೇರಿಯನ್ನು ಉದ್ಘಾಟನೆ ಮಾಡಬೇಕಂತ ಆಸೆ ಇದ್ದೆ. ಧರ್ಮಸ್ಥಳ ಹೆಗ್ಡೆಯವ್ರನ್ನ ಕರೆಸ್ಬೇಕಂತ ಡೇಟ್ ಕೊಟ್ಟು ಫೆಬ್ರವರಿ ಒಂಬತ್ತು ಡೇಟ್ ಕೊಟ್ಟು ಅವರು ಅವತ್ತು ಪಾರ್ಲಿಮೆಂಟ್ ರಾಜ್ಯಸಭೆ ಮೆಂಬರ್ ಆಗಿರೋದ್ರಿಂದ ಅಲ್ಲಿ ಹೋಗ್ತಾ ಇದ್ದೀನಿ, ನಾನು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಆದರೆ ಇವಾಗ ದೇವರ ಅದೃಷ್ಟ ನಾನು ಇದರಲ್ಲಿ ಮಾಡಿರ್ತಕ್ಕಂಥದ್ದು ಇವತ್ತು ನನ್ನ ತಾಲೂಕಿನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಈ ಒಂದು ಜಾಗದಲ್ಲಿ ಮೊದಲು ಸಿಲ್ಲಿಂಗ್ ಸೆಂಟ್ರ್ ಇರ್ಬೋದು, ಅದಾದಮೇಲೆ ತೊಂಬತ್ತೇಳರಲ್ಲಿ, ಅದಾದಮೇಲೆ ಇವತ್ತು ಅಲ್ಲಿ ಪ್ಯಾಕೆಟ್ ಇದು ಇರ್ಬೋದು, ಹಾಲಿನ ಡೈರಿ ಇರ್ಬೋದು, ಹೀಗೆ ಅನೇಕ ಇವತ್ತು ನಮ್ಮ ತಾಲೂಕಲ್ಲಿ ಎಲ್ಲ ನಂದು ಬಾಕಿ ಇಲ್ಲದೆ ಲೋಕಸಭೆ ಚುನಾವಣೆಯಲ್ಲಿ ನಾನು ಒಬ್ಬ ಆಕಾಂಕ್ಷಿ ಆಗಿದ್ದೆ. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಬಿ ಜೆ ಪಿಯಿಂದ ನಾನು ಒಬ್ಬ ಆಕಾಂಕ್ಷಿ, ಅರ್ಜಿ ಎಲ್ಲ ಕೊಟ್ಟಿದ್ದೆ. ಆದರೆ ನಿನ್ನೆ ಮೊನ್ನೆಲ್ಲ ಡೆಲ್ಲಿಯಲ್ಲಿ ನಾವು ವರಿಷ್ಠಗಳನ್ನೆಲ್ಲ ನೋಡಿ ಬಂದಿದ್ದಾಯಿತು. ಆದರೆ ಡೆಲ್ಲಿಯಲ್ಲಿ ಮತ್ತು ಸುಧಾಕರ್ ಮತ್ತು ವಿಶ್ವನಾಥ್ ಮಗ ಅಲೋಕ್ ಕುಮಾರ್ಗೆ ಫೈಟ್ ಬಿದ್ದಿದೆ, ಅವರಿಬ್ಬರಲ್ಲಿ ಒಬ್ರಿಗೆ ಆಗ್ಬೋದು. ಯಾರಿಗೇ ಆದರೂ ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ನಾವು ಕೆಲಸ ನೀತಿ ಇದು ನಿಯತ್ತಿಂದ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾವು ಇವತ್ತು ಹಿಂದುತ್ವ ಮತ್ತು ದೇಶ ಇವತ್ತು ಪ್ರಧಾನಿ ಮತ್ತೊಂದು ಸಾರಿ ಪ್ರಧಾನಿ ಮೋದಿಯವರಾಗೋದನ್ನು ಕಣ್ಣಾರೆ ನಾವು ನೋಡಿ ಸಂತೋಷ ಪಡಬೇಕಾಗ್ತದೆ. ಅದಕ್ಕಾಗಿ ನಾವೆಲ್ಲನೂ ಇವತ್ತು ಬಿ ಜೆ ಪಿಗೆ ನಾವು ಸೀಟ್ ಸಿಕ್ಕಲಿ ಸಿಗದೋಗ್ಲಿ ಅವ್ರು ಕೆಲಸ ಮಾಡ್ತಾರೆ ಬಿ ಜೆ ಪಿಗೆ ಅಂತ ಹೇಳ್ತಾ ಈ ಸಂದರ್ಭ.